Hi friends, welcome back to my channel Sneha Anil Kannada vlogs YouTube channel. I hope ಎಲ್ಲ ನೀವೆಲ್ಲ ಚೆನ್ನಾಗಿದ್ದೀರ ಅಂದ್ಕೊಂಡು ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತೊಂದು ಬ್ಲಾಗ್ ಬಂದು ಸಂಡೇ ಮಂತೆ ಸಂಡೇ ಮತ್ತು ಮಂಡೇದು ಮಿಕ್ಸ್ ಮಾಡಿ ವಿಡಿಯೋ ಮಾಡಿದ್ದೀನಿ. ಸೊ ಹುಳ ಹಣ್ಣಾಗಿತ್ತು. ಸೊ ನಾನು ನೀವು ಹೋದ ವೀಡಿಯೋಸ್ ಎಲ್ಲ ನೋಡಿದರೆ ಮದುವೆ ಫಂಕ್ಷನಲ್ಲಿದ್ದೆ.
ನಡಿಲಾ?
ಸೊ ಇವಾಗ ಅಲ್ಲೇ ಇದ್ದೆ, ಅಲ್ಲಿಂದ ಬಂದೆ ನಾನು. ಹುಳ ಎಲ್ಲ ಅದು ಎಲ್ಲನೂ ಬಿಟ್ಟು ಚಂದ್ರಿಕೆ ಎಲ್ಲನೂ ಚಂದ್ರಿಕೆ ಎಲ್ಲ ಕೂಡ ಮಡಗಿದ್ದು. ಅಷ್ಟರಲ್ಲಿ ಸ್ವಲ್ಪ ಕಸಗಳು ಸುರಿಬೇಕಿತ್ತಲ್ವ, ಅಷ್ಟರಲ್ಲಿ ನಮ್ಮ ಊಟ ಮಾಡ್ಕೊಳ್ಳಿ ಒಂದೇ ಸಲ ಸುರಿ ಬಾ ಅಂದರು. ಊಟ ಮಾಡಿಕೊಂಡು ನಂತರ ಅಷ್ಟರಲ್ಲಿ ಮಳೆ ಬರ್ತಾಯಿತ್ತು. ಅದಕ್ಕೆ ಎಲ್ಲ ಚಂದ್ರಿಕೆ ಎಲ್ಲನೂ ಕೂಡ ಎತ್ತಿ ಮಳೆ ನೆನೆದಿರೋ ಜಾಗಕ್ಕೆ ಕೂಡ ಜೋಡಿಸ್ತಾ ಇದ್ರು ನಮ್ಮ ಯಜಮಾನ್ರು, ನಾನು, ನಮ್ಮ ಅತ್ತೆ ಎಲ್ಲ ಕೂಡ ಜೋಡಿಸ್ತಾ ಇದ್ದು. ನೆಂದರೆ ಮತ್ತೆ ಗೂಡು ಕಟ್ಟಲ್ಲ ಅವು, ಅವು ಮನೆ ಬಿಟ್ಬಿಡ್ತವೆ. ಸೊ ಅದಕ್ಕೆ ನಾನು ಮಳೆ ಬರ್ತಾದೆ ಅಂದ್ಬಿಟ್ಟು ಮಾಡಿದೆ. ಅಲ್ಲಿ ನೋಡಿ ನಮ್ಮ ಅತ್ತೆ ಕಾಗೆ ಹೊಡಿತಾ ಇದ್ದಾರೆ, ಯಾಕಂದರೆ ಕಾಗೆಗಳು ಹುಳಗಳ್ನ ತಿನ್ಕೊಂಡು ಹೊಂಟೋಯ್ತವೆ, ಕೊಕ್ಕರೆ ಕಾಗೆ ಇವೆಲ್ಲ. ಸೊ ಅವನ್ನು ಕೂಡ ಅವಾಯ್ಡ್ ಮಾಡಬೇಕು. ಚಂದ್ರಿಕೆ ಎಲ್ಲನೂ ಕೂಡ ಅಲ್ಲಿ ನೆನೆದಿರೋ ರೀತಿ ಜೋಡಿಸ್ಬೇಕು. ಸೊ ಅದಕ್ಕೆ ಎಲ್ಲ ಜೋಡಿಸ್ಕೊಳ್ತಾ ಇದ್ದೀವಿ. ಪ್ಲೀಸ್ ಇದುವರೆಗೂ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸೊ ವಿಡಿಯೋ ಕಂಟಿನ್ಯೂ ಆಗುತ್ತೆ, ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಪ್ಲೀಸ್ ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋ ನೋಡಿ, ಹಾಗೆ ಸ್ಕಿಪ್ ಮಾಡಬೇಡಿ. ಓಕೆ, ಇವಾಗ ಚಂದ್ರಿಕೆಗಳೆಲ್ಲ ನೆಲಿಬೇಡ್ದು ಅಂದ್ಬಿಟ್ಟು ಸೊ ಅದನ್ನು ಜೋಡಿಸ್ತಾ ಇದ್ದೀವಿ. ಇದೆಲ್ಲ ಆದಮೇಲೆ ನಾವು ಕಸಗಳು ಅಂದರೆ ಹುಳ ಎಲ್ಲ ಕಡ್ಡಿ ಎಲ್ಲ ಹಾಕಿರ್ತೀವಲ್ಲ, ಸೊ ಅದೆಲ್ಲ ಕಸಗಳೆಲ್ಲನೂ ಸುರಿಬೇಕು. ಸೊ ಅದು ತುಂಬ ರಿಸ್ಕ್ ಕೆಲಸ. ಸೊ ಏನೂ ಮಾಡೋಕ್ಕಾಗಲ್ಲ, ರೇಷ್ಮೆ ಬೆಳೆದು ಇದೇ ಥರ ಜೀವನ ಇರುತ್ತೆ. ಸೊ ಓಕೆ, ಇವಾಗ ಅದನ್ನು ಸುರಿಬೇಕು, ಅದೆಲ್ಲ ಕ್ಲೀನ್ ಮಾಡಿಬಿಟ್ಟು.
ಸೊ ಇವಾಗ ಅವೆಲ್ಲ ಜೋಡಿಸಾಯ್ತಲೆ ಕಸಗ್ಲಾಲೆ ಒಂದು ಅರ್ಧ ಎಲ್ಲ ಖಾಲಿ ಮಾಡಿದ್ದು. ಸೊ ಇವಾಗ ಅದು ಪೇಪರ್ ಇದೆಯಲ್ಲ, ಆ ಪೇಪರ್ ಎಲ್ಲನೂ ಕೂಡ ಎತ್ತಿ ಬೆಂಕಿಗೆ ಹಾಕಬೇಕು. ಸೊ ಅದನ್ನು ಕೂಡ ರೆಡಿ ಮಾಡ್ತಾಯಿದ್ದಾರೆ ಬೆಂಕಿಗೆ ಹಾಕೋಕ್ಕೆ. ಕಸಗಳೆಲ್ಲನೂ ಕೂಡ ನಮ್ಮ ಹೊಲ ಇಲ್ಲೇ ಹತ್ರ ಇರೋದ್ರಿಂದ ಹೋದ ವಿಡಿಯೋಸ್ ನೋಡಿದರೆ ಹೊಲ ಎಲ್ಲ ಹತ್ರ ಇದೆ. ಸೊ ಇದು ಹುಳಿನ ಮನೆ ಅಂತಲೇ ಮಾಡಿರೋದು. ಬಟ್ ಆದರೆ ಇವಾಗ ಅಡುಗೆ ಮನೆ ರೂಮೆಲ್ಲ ಮಾಡಿಬಿಟ್ಟಿದ್ದಾರೆ. ಆದರೂ ಕೂಡ ಹುಳ ಮಡಗಬೇಕು ಅಂತ. ಸೊ ನಾವು ಹುಳ ಮೇಜ ಮಡಿಕೊಂಡು ಸುಮಾರಾಗಿ ಅಡ್ಜಸ್ಟ್ ಮಾಡ್ಕೊಂಡಿದ್ದೀವಿ. ಅದೆಲ್ಲನೂ ಕೂಡ ಪೇಪರ್ಗಳೆಲ್ಲನೂ ನೀಟಾಗಿ ಇಟ್ಟು ಹೊರಗಡೆ ಹಾಕಿ ಕಸಗಳೆಲ್ಲನೂ ಕೂಡ ನಮ್ಮ ಯಜಮಾನ್ರಿಗೆ ತುಂಬಿ ಕೊಡಬೇಕು.
ನಿಧಾನ. ಸಿಂಪಿ ಮಾಡ.
ಎಷ್ಟು ಮಾಡ್ಬೇಕು?
ಅವಳಿಗೆ ತಗೋ, ನೀನು ಬೇಕಾದ್ರೆ ಹೇಳಿಕೆ ಎತ್ಕೋ.
ಅಲ್ಲಿ ಎಷ್ಟು?
ಹಾಂ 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 ಇಲ್ಲ.
ಅಲ್ಲಿ ನಿಂತ್ಕೋ. ಇಲ್ಲ ಇಲ್ಲ ಎತ್ತಿಲಿ. ತಡೆಯಲ್ಲಪ್ಪ ಅನ್ಕಪ್ಪ. ಬಿಡಿಸ್ಬಿಡ್ತೀಯಲ್ಲ. ಸಿದ್ದಪ್ಪ ತೋಟಕ್ಕೆ ಬಿಡು ನಂಗೆ ಅವನಿವ.
ಎಲ್ಲಾರ?
ಸಿಂಬಿ ಬಿದ್ದಾಗದ ಕಣೋ.
ಹಾಂ
ಅಲ್ಲೇ ಕೆಡಗ್ಬಿಟ್ಟು ಮಡಗ್ಬಿಟ್ಟು ಕಾಣದ್ನ.
ಹೇಳ್ಬಿಟ್ನ.
ಇಲ್ಲ, ಇಲ್ಲಿ ಮಡ್ಗವನು ಮಡಗ್ಬಿಟ್ಟು ವಾಪಸ್ ಬತ್ತಾವನು.
ಇಳ್ಕುದ್ನೆ.
ಹ್ಞೂ, ಇಳಿದ್ಬಿಟ್ಟ ನೀವು ಅದು ಅನ್ಕಂತ. ಸೀರೆ ಎತ್ಕೊಬಿಡು ಮತ್ತ.
ಒಂತಕ. ಹಾಂ,
ಸೀರೆ
ಆ ಪೇಪರ್ ಎತ್ಕೊಂಡ್ರೆ ಹಂಗ ಸೀರೆ ಎತ್ಕೋಬೇಕು. ಒಂದೇ ಕುದುರ್ತದೆ ಅದಕ್ಕೆ. ಪೇಪರ್ ಇದು ಮಾಡ್ಕೊಂಬಾಗ ಕೆಳಗಿದ್ದಲ್ಲ ಇಕ್ಕ.
ಹಿಂಗೆ
ಹಂಗ ಹಂಗ.
ಎತ್ಕೊಬಿಡುದಾ?
ಹಾಂ.
ಎತ್ತೀನ ಪೇಪರ್ ಸಮೇತ ಎತ್ಕೊಬಿಡು.
ಹುಳ ಇವಾಗಲೇ ಮೊಳಕೆ ಅಂತ ಬಟ್ಟೆ ಉಣ್ಣೆ ಹಾಕಿದಾಳ. ನಾನ್ ನೀರ್ ಬರ್ತಾವಲ್ಲ, ನೀರಾಯ್ತು, ನೀರ್ ಇವಾಗ ಬಿಟ್ಟಿದ್ದಾನೆ.
ಸೊ ಇದೆಲ್ಲನೂ ಕ್ಲೀನ್ ಮಾಡೋದಕ್ಕೆ ಆಲೇ ಫೋನ್ ಮಾಡ್ತಾಯಿದ್ರು, ಬಂದು ಬೆಳ್ಳೂರಿಗೆ ಬನ್ನಿ ಅಂತ. ಸೊ ಅಲ್ಲಿ ಏನೋ ಫಂಕ್ಷನ್ ಇದ್ದೆ, ಹೋದ ವೀಡಿಯೋಸಲ್ಲಿ ಮದುವೆ ಫಂಕ್ಷನ್ ಮಾಮೂಲಿ ಒಂದು ವಾರ ಇದ್ದೇ ಇರುತ್ತಲ್ವ, ಅದು ಇದು ಏನೇನು ಅಂತ. ಸೊ ಅದಾದಮೇಲೆ ನಾನು ಕೂಡ ಇಲ್ಲಿ ನೋಡಿ ಹೆಂಗೆ ಆಗ್ಬಿಟ್ಟಿದ್ದೀನಿ, ಫುಲ್ ಕಸಗಳೆಲ್ಲ ಸುರಿದು ಮುಖ ತೊಳ್ಕೊಂಡು ಹೊರಟು. ಆದರೂ ಒಂಥರ ನೇಚರ್ ಏನೋ ಚೆನ್ನಾಗಿ ಕಾಣಿಸ್ತಾಯಿತ್ತು ಅಂದ್ಬಿಟ್ಟು ಅದನ್ನು ಕ್ಯಾಪ್ಚರ್ ಮಾಡಿಕೊಂಡು ಊರಿಗೆ ಬಂದು ಊರಿಗೆ ಬಂದು ವಡೆ ತಟ್ತಾ, ಇದು ವಡೆ ಅಂತೀನಿ, ನನಗೂ ಯಾಕೋ ಟೆನ್ಷನ್ ಜಾಸ್ತಿ ಆಗಿ ಆ ಥರ ಹೇಳ್ತೀನಿ. ಸೊ ಇದು ಒಬ್ಬಿಟ್ಟು ಮಾಡ್ತಾಯಿದ್ರು, ಸೊ ಅದನ್ನು ಕೂಡ ವಿಡಿಯೋ ಮಾಡ್ಕೊಳ್ತಾ ಇದ್ದೆ. ಸೊ ಅದು ಒಬ್ಬಿಟ್ಟೆಲ್ಲ ತಟ್ಟಿ ಇದು ಮಾಡಾಯಿತು. ಸೊ ಇದು ನೆಕ್ಸ್ಟ್ ಡೇ, ಇದು ಇದು ಸಂಡೇ ವಿಡಿಯೋ, ಮತ್ತು ಸಂಡೇ ಅಲ್ಲ ಸ್ಯಾಟರ್ಡೇ ವಿಡಿಯೋ, ಇದು ಬಂದು ಸನ್ ಮಂಡೇ ವಿಡಿಯೋ, ಎರಡನ್ನೂ ಕೂಡ ಮಿಕ್ಸ್ ಮಾಡಿದ್ದೀನಿ. ಸೊ ಅದಾದಮೇಲೆ ನಾವು ಗೂಡು ಹುಳ ಶನಿವಾರ ಹಣ್ಣಾಗಿದ್ವು ಅಲ್ವಾ, ಸೊ ಫೈವ್ ಡೇಸ್ ಫಸ್ಟಿಂದ ಲೆಕ್ಕ ಫೈವ್ ಡೇಸ್ ಆಗಬೇಕು ಚಂದ್ರಿಕೆದ್ದು ಗೂಡು ಬಿಚ್ಚೋಕ್ಕೆ. ಸೊ ಅದಾದಮೇಲೆ ಗೂಡು ಬಿಚ್ಚೋಕೆ ಬಂದು, ಸೊ ಅದಾದ ಮಧ್ಯಾಹ್ನ ಆಗಿತ್ತು, ಅದಕ್ಕೆ ವಡೆ ಮತ್ತು ಟೀ ಮಾಡಿದರು. ಸೊ ಅದನ್ನು ಇದು ಮಾಡಿಕೊಂಡು ಕೊನೇಲಿ ಆಕಳಿ ಗೂಡು ಬಿಡಿಸ್ತಾಯಿದ್ರು. ಸೊ ಅದೆಲ್ಲ ಮುಗಿಸ್ಕೊಂಡು ಎಲ್ಲ ಗೂಡೆಲ್ಲ ಬಿಚ್ಚಾಯಿತು. ಚಂದ್ರಿಕೆನ ನಾವು ಪಕ್ಕದೂರಿಗೆ ತಗೋ ಕೊಡಬೇಕಿತ್ತು, ಸೊ ಅದನ್ನು ಮಾಡ್ಕೊಳ್ತಾ Next video ಬರ್ತಾರೆ, ವೆಯ್ಟ್ ಮಾಡಿ.
Thank you for watching.